ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ರಸ್ತೆ ಬದಿ ನಡೆಸುತ್ತಿದ್ದ ವ್ಯಾಪಾರ ವಹಿವಾಟಿಗೆ ಬ್ರೇಕ್. ಇಂದು ಹೊಸ ಜಾಗಕ್ಕೆ ವಾರದ ಸಂತೆಗೆ ಸಿಕ್ತು ಮೈದಾನ. ಪಟ್ಟಣದ ವಾರದ ಸಂತೆ ವ್ಯಾಪಾರ ವಹಿವಾಟು ನಡೆಸಲು 2 ಎಕರೆ ಜಾಗಕ್ಕೆ ತಾಲೂಕು ದಂಡಾಧಿಕಾರಿಗಳಿಂದ ಸಮ್ಮತಿ ಸಿಕ್ಕಿತ್ತು. ರೈತಪರ ಸಂಘಟನೆಗಳು ಹಲವು ದಶಕಗಳ ಹೋರಾಟ ಬೇಡಿಕೆ ಸಾಕಾರಗೊಂಡಂತಾಗಿದೆ. ಪಟ್ಟಣದ ಕೃಷಿ ಇಲಾಖೆ ಸಮೀಪ ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿರುವ ಸರ್ವೆ ನಂಬರ್ 4ರಲ್ಲಿ 2 ಎಕರೆ ಖರಾಬ್ ಜಮೀನಿನಲ್ಲಿ ಸ್ವಚ್ಛತಾ ಕಾರ್ಯಗೊಂಡಿದ್ದು, ಬುಧವಾರ ನಡೆಯುವ ವಾರದ ಸಂತೆ ಈ ಜಾಗಕ್ಕೆ ಶಿಫ್ಟ್ ಆಗಲಿದೆ. ಇಷ್ಟು ದಿನ ವಾಹನಗಳ ದರ್ಶನ ಭಯದ ವಾತಾವರಣದಲ್ಲಿ ತಾಲೂಕು ಪಂಚಾಯಿತಿ ಕಚೇರಿ ಪಕ್ಕ ಹಾಗೂ ರಸ್ತೆ ಬದಿಯಲ್ಲಿ ನಡೆಸುತ್ತಿದ್ದ ವ್ಯಾಪಾರ ವಹಿವಾಟಿಗೆ ಬ್ರೇಕ್ ಬೀಳಲಿದೆ. ವ್ಯಾಪಾರಸ್ಥರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸಾರ್ವಜನಿಕ ತಡವಾದರೂ ಈ ಕಾರ್ಯ ನೆರವೇರುತ್ತಲ್ಲ ಎಂದು ನಿಟ್ಟುಸಿರು ಬಿಟ್ಟಿದ್ದಾರೆ.
ಭಾಳ ಚೆನ್ನಾಗಾಯಿತು. ಟ್ರಾಫಿಕ್ ಜಾಮ್ ಆಗ್ತಿತ್ತು ಬಸ್ ಸ್ಟ್ಯಾಂಡಾಗೆ. ಅವೆಲ್ಲ ತೊಂದರೆದಿಂದ ಇಲ್ಲಿ ಮಾಡಿದ್ದಕ್ಕೆ ಎಲ್ಲ ಅನುಕೂಲಗಳು, ಸೌಲಭ್ಯಗಳು ಎಲ್ಲ ದೊರಕ್ತವೆ. ಎಲ್ಲದಕ್ಕೂ ಅನುಕೂಲ, ಭಾಳ ಅನುಕೂಲ ಆಗೈತೆ. ಇಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ, ಯಾತ್ರದಿಲ್ಲ. ಎಲ್ಲ ಸಂತೆ ಎಲ್ಲರೂ ಒಂದೇ ಕಡೆ ಇದ್ದಾರೆ. ಎಲ್ಲ ಸಾಮಾನು ಏನು ಬೇಕಾದರೂ, ತರಕಾರಿ ಐಟಮ್, ಹಣ್ಣುಗಳು, ಹೂವಿನ ಅಂಗಡಿಗಳು ಎಲ್ಲ ಒಂದೇ ಕಡೆ ಇರೋ ಜಾಗದಿಂದ ಎಲ್ಲರಿಗೂ ಭಾಳ ಒಳ್ಳೆಯದಾಯ್ತು.
ಈ ಥರ ಭಾಳ ಸಂತೋಷ ಆಗಿದೆ ನಮಗಿಲ್ಲಿ. ಯಾಕಂದರೆ ಒಂಥರ ಎಲ್ಲ ಒಂದೇ ಹತ್ರ ಸಿಗುತ್ತೆ, ಹೌದಾ? ಒಂಥರ ನುಂಕಪ್ಪನ ಜಾತ್ರೆ ಕಂಡಂಗೆ ಕಾಣುತ್ತೆ. ಬದಲಾವಣೆ ಮಾಡಿದ್ದು ಭಾಳ ತುಂಬ ಸಂತೋಷ.
ಮೊಳಕಾಲ್ಮೂರು ಸಂತೆ ಮಾಡೋದಕ್ಕೆ ನಮ್ಮ ದಂಡಾಧಿಕಾರಿ ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಒಳ್ಳೆ ಧನ್ಯವಾದಗಳು. ಹಾಗೂ ಮೊಳಕಾಲ್ಮೂರು ಬಹಳ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ನಾವು ಕೇಳ್ತಾ ಇದೀವಿ. ಮಾಡಿದ್ದಾರೆ, ಈಗ ಒಳ್ಳೆ ಜಾಗ ತೋರಿಸಿದ್ದಾರೆ, ಒಳ್ಳೆ ಅನುಕೂಲ ಮಾಡಿದ್ದಾರೆ. ಸಾರ್ವಜನಿಕರಿಗೂ ಹಾಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಬದಲಾವಣೆ ಆಗುತ್ತೆ. ಕಟ್ಟಡ ಇದು ಮಾಡಬೇಕು, ಮತ್ತೆ ಕಟ್ಟಡ ಅನುಕೂಲ ಮಾಡಬೇಕು, ಶೌಚಾಲಯ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು. ಮಾಡಿದ್ರೆ ಮುಂದ್ಗಡೆ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಮೊಳಕಾಲ್ಮೂರು ಸಂತೆನ ಅಲ್ಲಿಂದ ಬದಲಾವಣೆ ಮಾಡಿ ಈ ಸ್ಥಳಕ್ಕೆ ಸ್ಥಳಾಂತರಿಸಿರೋದಕ್ಕೆ ಒಂದು ಕಡೆ ನೋಡೋದಕ್ಕೆ ಚೆನ್ನಾಗಿದೆ ಮತ್ತು ಒಳ್ಳೇದು ಅನಿಸುತ್ತೆ. ಮತ್ತು ಬೇರೆ ಕಡೆಯಿಂದ ಬರೋ ಜನಗಳಿಗೆ ಅನುಕೂಲಗಳು ಭಾಳ ತೊಂದರೆ ಆಗೋ ಸಂದರ್ಭಗಳು ಇರ್ತವೆ. ಆದ ಕಾರಣ ಇದನ್ನೇ ಕಾಯಂ ಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ಸಂತೆ ಆಗೋ ಆಪ್ಷನ್ ಇರುತ್ತೆ. ಇದು ತಾತ್ಕಾಲಿಕವಾಗಿ ಮಾಡಿದ್ರೆ ಇದು ಸಂತೆ ಅನಿಸಲ್ಲ. ಸುಮ್ಮನೆ ಹೆಂಗಂದರೆ ಜನಗಳ ಒಂದು ಯಾವುದೋ ಒಂದು ರಿಕ್ವೆಸ್ಟ್ ಮೇಲೆ ಅಲ್ಲಿ ಕಷ್ಟ ಆಗುತ್ತೆ, ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಟೆಂಪರವರಿಗೆ ಇಲ್ಲಿ ವರ್ಗಾವಣೆ ಮಾಡಿ ಮತ್ತು ಇಲ್ಲಿ ಸೆಟ್ರೇಟ್ ಆದಮೇಲೆ ಇಲ್ಲಿಂದ ಮತ್ತೆ ಎತ್ಕೊಂಡೋಗಿ ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತ ಅನ್ಬಾರ್ದು. ಕಾಯಂ ಪಡಿಸಿ ಆಯಾ ಅಂಗಡಿಯವ್ರಿಗೆ ಅದೇ ಜಾಗನ ಸೂಕ್ತಪಡಿಸಿ ಅವರಿಗೆ ನೆರಳು ಮತ್ತು ಅಲ್ಲಿಗೆ ಬೇಕಾಗಿರುವಂಥ ಸಾರ್ವಜನಿಕ ಸೌಲಭ್ಯ ಅಂದರೆ ಬಾತ್ರೂಮ್, ಟಾಯ್ಲೆಟ್ ರೂಮ್, ಅದು ಸಾರ್ವಜನಿಕ ಸೌಲಭ್ಯ ಕಂಪಲ್ಸರಿಯಾಗಿ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಉನ್ನತ ರೀತಿಯಲ್ಲಿ ಬೆಳವಣಿಗೆ ಆಗ ಕಾರಣ ಇರ್ತವೆ.
ಏನಿಲ್ಲ, ಫಸ್ಟಿಗೆ ಒಂದು 2 ದಿನ ಹೊಂದಾಣಿಕೆ ಆಗೋವರೆಗೂ ಸ್ವಲ್ಪ ಕಷ್ಟ. ಆಮೇಲೆ ಎಲ್ಲ ಒಂದೇ ಕಡೆ ಇರೋದ್ರಿಂದ ಚೆನ್ನಾಗಿ ಎಲ್ಲ ಯಾರಿಗೂ ಎಲ್ಲ ಸಾಮಾನು ಚೆನ್ನಾಗಿ ಹುಡ್ಕೊಂಡು ಸಿಗ್ತವೆ, ಚೆನ್ನಾಗಿ ತಗೊಂಡು ಹೋಗೋಕ್ಕೆ ಅನುಕೂಲ ಆಗುತ್ತೆ.
ಕಳೆದ 20 ವರ್ಷಗಳಿಂದ ವಿವಿಧ ಪರ ಸಂಘಟನೆಗಳು ಸಂತೆ ಮೈದಾನಕ್ಕಾಗಿ ಹೋರಾಟ ಮಾಡಿರುವುದು ನಮ್ಮ ಕಣ್ಣು ಮುಂದೆ ಇದೆ. ರೈತ ಸಂಘದವರು ಸಂತೆ ಮೈದಾನಕ್ಕಾಗಿ ಅದೆಷ್ಟೇ ಧರಣಿಗಳು, ಉಗ್ರ ಹೋರಾಟಗಳು, ರಸ್ತೆ ತಡೆ ಚಳವಳಿಗಳು ನಡೆಸಿದರು. ಸಂತೆ ಮೈದಾನ ಜಾಗ ಸಿಕ್ಕಿರಲಿಲ್ಲ. ಆದರೆ ಪಟ್ಟಣ ಪಂಚಾಯಿತಿ ಮತ್ತು ತಹಶೀಲ್ದಾರ್ MB ರೂಪ ಅವರು ಮಂಗಳವಾರದಂದು ಸಂತೆ ಮೈದಾನಕ್ಕಾಗಿ ಜಾಗವನ್ನು ಸ್ವಚ್ಛ ಮಾಡಿದ್ದಾರೆ. ಪಟ್ಟಣದ ಹೊರವಲಯದಲ್ಲಿರುವ ಕೃಷಿ ಇಲಾಖೆ ಮುಂಭಾಗದಲ್ಲಿರುವ ಬಡಾವಣೆ ಪಕ್ಕದಲ್ಲಿರುವ 5 ಎಕರೆ 8 ಗುಂಟೆ ಜಾಗದಲ್ಲಿ ಸಂತೆ ಮೈದಾನಕ್ಕೆ ಜಾಗ ಸಿದ್ಧತೆ ನಡೆದಿದೆ. ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯೊಂದಿಗೆ PSI Pandurangappa ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳೊಂದಿಗೆ ಸರ್ವೆ ನಂಬರ್ 4/4A 2ರಲ್ಲಿರುವ ಜಾಗಕ್ಕೆ ಸರ್ವೆ ಅಧಿಕಾರಿಗಳೊಂದಿಗೆ ನಕ್ಷೆ ಮತ್ತು ಸರ್ವೆ ಕಾರ್ಯ ನಡೆಸಿ ಪಟ್ಟಣ ಪಂಚಾಯಿತಿ ಜೆಸಿಬಿಯಿಂದ ನೆಲ ಸಮತೋಲನ ಸ್ವಚ್ಛತೆ ಕಾರ್ಯ ಕೈಗೊಂಡರು. ಒಟ್ಟಿನಲ್ಲಿ ಅದೆಷ್ಟೋ ದಿನಗಳ ಅದೆಷ್ಟೋ ಹೋರಾಟಗಾರರ ಬೇಡಿಕೆ ಈಡೇರಿದಂತಾಗಿದೆ. ಒಟ್ಟಿನಲ್ಲಿ ಉದ್ಘಾಟನೆ ಆಗುವವರೆಗೂ ಕಾಯಬೇಕಿದೆ. ವರದಿಗಾರರು ರುದ್ರೇಶ್, A2Z news, Molakalmuru.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.